ಹೊಸಕೋಟೆ ತಾಲೂಕಿನ ತಿರುಮಲ ಶೆಟ್ಟಿಹಳ್ಳಿ ಕ್ರಾಸ್ ಬಳಿ ಇರುವ ವಿದ್ಯಾವನ ಪಿಯುಸಿ ಹಾಗೂ ಡಿಗ್ರಿ ಕಾಲೇಜಿನಲ್ಲಿ ಪ್ರಥಮ ವರ್ಷದ ಪಿಯುಸಿ ಮಕ್ಕಳ ಸ್ವಾಗತ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದ್ದು, ನಾಡಗೀತೆಯೊಂದಿಗೆ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಪ್ರಾರಂಭಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ನಿವೃತ್ತ ಜಿಲ್ಲಾ ಉಪನಿರ್ದೇಶಕರಾದ ರಾಮಕೃಷ್ಣರವರು ಮಾತನಾಡಿ, ವಿದ್ಯೆ ಎಂಬುದು ಕದಿಯಲಾರದ ವಸ್ತು, ಆದರೆ ಅದರ ಜೊತೆಗೆ ವಿನಯ, ವಿವೇಕತೆ ಹಾಗೂ ಸಂಸ್ಕಾರಗಳನ್ನು ಕಲಿಯಬೇಕು. ಅದೇ ಮನುಷ್ಯನ ನಿಜವಾದ ವಿದ್ಯಾಭ್ಯಾಸ ಎಂದರು. ಬಳಿಕ ಗ್ರಾಮಾಂತರ ಜಿಲ್ಲಾ ಉಪನಿರ್ದೇಶಕರಾದ ಪ್ರಮೋದ್ ಕುಲಕರ್ಣಿ ಅವರು ಮಾತನಾಡಿ, ಮಕ್ಕಳು ಹೆಚ್ಚು ವಿದ್ಯಾವಂತರಾಗಿ ಬುದ್ಧಿವಂತರಾಗುತ್ತಾರೆ ಎಂಬುದು ತಪ್ಪು. ಎಷ್ಟೇ ವಿದ್ಯೆ ಇದ್ದರೂ ಸಂಸ್ಕಾರ ಇಲ್ಲದೆ ಅವರ ವಿದ್ಯೆಗೆ ಬೆಲೆನೇ ಇಲ್ಲ ಎಂದಿದ್ದಾರೆ. ಬಳಿಕ ಗ್ರಾಮಾಂತರ ಜಿಲ್ಲಾ ಪ್ರಿನ್ಸಿಪಾಲರು ಸಂಘದ ಅಧ್ಯಕ್ಷ ದಯಾನಂದ್ ಮಾತನಾಡಿ, ಪೋಷಕರು ತಮ್ಮ ದುಡಿಮೆಯ ಶೇಕಡಾ ಎಂಬತ್ತರಷ್ಟು ಹಣವನ್ನು ಮಕ್ಕಳ ವಿದ್ಯಾಭ್ಯಾಸಕ್ಕೆ ವ್ಯಯ ಮಾಡುತ್ತಿದ್ದಾರೆ. ಕಾರಣ, ಮಕ್ಕಳು ಉತ್ತಮ ಗುಣಮಟ್ಟದ ವಿದ್ಯಾಭ್ಯಾಸ ಮಾಡಿ ಉತ್ತಮ ಜೀವನ ರೂಪಿಸಿಕೊಳ್ಳಲಿ ಎಂಬ ದೃಷ್ಟಿಯಿಂದ. ಆದರೆ ಕೆಲವು ವಿದ್ಯಾರ್ಥಿಗಳು ಸಮಯ ಹಾಳು ಮಾಡಲು ಕಾಲೇಜಿಗೆ ಬಂದು ಸರಿಯಾಗಿ ವಿದ್ಯೆ ಕಲಿಯದೆ ಪೋಲಿಗಳಾಗುತ್ತಿದ್ದಾರೆ. ಇಂತಹ ಪರಿಸ್ಥಿತಿ ಬಂದಾಗ ನಿಮ್ಮ ಪೋಷಕರು ಎಷ್ಟು ನೋವು ಪಡುತ್ತಾರೆ ಎಂದು ಯೋಚನೆ ಮಾಡಿ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ದ್ವಿತೀಯ ಪಿಯುಸಿಯಲ್ಲಿ ಹೆಚ್ಚು ಅಂಕ ಗಳಿಸಿದ ಧ್ರುವಶ್ರೀ ಹಾಗೂ ಊರ್ವಶಿ ಎಂಬ ವಿದ್ಯಾರ್ಥಿ ಅಭಿನಂದಿಸಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ವಿದ್ಯಾವನ ಪಿಯುಸಿ ಹಾಗೂ ಡಿಗ್ರಿ ಕಾಲೇಜಿನ ಅಧ್ಯಕ್ಷರಾದ ಸುಜಾತಾಬಿ, ಪ್ರಿನ್ಸಿಪಾಲ್ ಬೈರೆಡ್ಡಿ ಜಿ ಹಾಗೂ ಕಾಲೇಜಿನ ಪ್ರಾಧ್ಯಾಪಕರು, ವಿದ್ಯಾರ್ಥಿಗಳು ಹಾಜರಿದ್ದರು.
ಓದೋದು, ಬರೆಯುವುದು, ಕಲಿಯುವುದು ವಿದ್ಯಾಭ್ಯಾಸ ಅಲ್ಲ. ಅದರ ಜೊತೆಯಲ್ಲಿ ಜೀವನದಲ್ಲಿ ವಿನಯತೆ, ವಿವೇಕತೆ, ಸಂಸ್ಕಾರ ಇದೆಯಲ್ಲ, ಇವುಗಳನ್ನ ವಿದ್ಯೆ ಜೊತೆ ಸೇರಿಸಿಕೊಂಡು ವ್ಯಕ್ತಿತ್ವನ ನಿರೂಪಿಸಿಕೊಂಡ್ರೆ ಅದೇ ನಿಜವಾದ ವಿದ್ಯಾಭ್ಯಾಸ. ತಾವು ಕೇಳಿರ್ತೀರಿ, ಬಹಳಷ್ಟು ಜನ ಪಿ ಎಚ್ ಡಿ ಹೋಲ್ಡರು ಆಗಿ ಹೀಗೆ ಅಂತ ವಿದ್ಯಾಭ್ಯಾಸ ಕಳ್ ಕಲ್ತಿರ್ತಾರೆ, ಒಂದಿಷ್ಟು ಸಂಸ್ಕಾರ ಇರಲ್ಲ. ಬಹಳಷ್ಟು ಜನ ತುಂಬಾ ಚೆನ್ನಾಗಿ ವಾಗ್ಮಿಗಳು ಮಾತಾಡ್ತಾರೆ, ಸಾಮಾಜಿಕ ಬದ್ಧತೆ ಇರುತ್ತೆ, ಆದ್ರೆ ವಿದ್ಯಾಭ್ಯಾಸ ಇರಲ್ಲ. ಆದ್ರೆ ತಾವು ಈ ಎರಡೂನು ಪಡೆದುಕೊಳ್ಳುವಂತ ಸೌಭಾಗ್ಯ ನಿಮಗೆ ಸಿಕ್ಕಿದೆ. ಸಿಕ್ಕುವಂತ ಸಿಕ್ಕಿರುವಂತ ಸೌಭಾಗ್ಯವನ್ನ ಸರಿಯಾಗಿ ನೀವು ಬಳಸ್ಕೊಳ್ತೀರಿ ಅಂತ ಆಶಿಸ್ತೇನೆ.
ಇಂದು ನನಗೆ ತುಂಬಾ ಸಂತೋಷ ಅನಿಸ್ತಾ ಇದೆ. ಕಾರಣ ಇಷ್ಟೇ, ನೀವು ನನ್ನನ್ನ ಇಲ್ಲಿ ಗೆಸ್ಟ್ ಆಗಿ ಕರೆದಿದ್ದೀರಲ್ಲ, ಒಂದು ಅತ್ಯುತ್ತಮವಾದಂತ ಫಂಕ್ಷನ್ಗೆ ನನ್ನನ್ನು ಗೆಸ್ಟ್ ಆಗಿ ಕರೆದಿದ್ದೀರಾ. ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಂದ ಪ್ರಥಮ ಪಿ ಯು ಸಿ ವಿದ್ಯಾರ್ಥಿಗಳನ್ನ ಬರಮಾಡಿಕೊಳ್ಳುವುದು ಸೊ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಂದ ಪ್ರಥಮ ಪಿ ಯು ಸಿ ಯಾಕೆ ಬರ್ಮಾಡ್ಕೊಳ್ಳೋದು ಅಂದ್ರೆ, ಈಗಾಗಲೇ ಅವರು ಒಂದು ವರ್ಷ ಈ ಸಂಸ್ಥೆಯೊಳಗೆ ಕಲಿತು ಈ ಸಂಸ್ಥೆಯ ನಿಯಮ, ನಡೆಯುವಂತ ರೀತಿ, ಸಂಸ್ಕೃತಿ ಇದೆಲ್ಲನೂ ತಮಗೆ ಮನದಟ್ಟು ಮಾಡಿಕೊಂಡಿರ್ತಿದ್ದಾವೆ. ವಿದ್ಯಾರ್ಥಿಗಳ ಮುಖಾಂತರ, ಸೀನಿಯರ್ ವಿದ್ಯಾರ್ಥಿಗಳ ಮುಖಾಂತರವಾಗಿ ಜೂನಿಯರ್ ವಿದ್ಯಾರ್ಥಿಗಳನ್ನ ಬರಮಾಡಿಕೊಂಡು ಆ ಒಂದು ಸಂಸ್ಥೆಯ ನಿಯಮಗಳನ್ನ ತಿಳಿಸಿ ತಿಳಿಸುವುದಿದೆಯಲ್ಲ, ತುಂಬಾ ಸುಲಭವಾಗಿ ಆದಂತ ಕೆಲಸ. ಅದು ಉಪನ್ಯಾಸಕರಿಗೆ ಕೊಟ್ರೆ ಒಂದು ವರ್ಷ ಕಳಿಬಹುದು, ನಿಮಗೆ ಕೊಟ್ರೆ ಒಂದು ತಿಂಗಳ ಹದಿನೈದು ದಿನದಲ್ಲಿ ಆ ಕಾರ್ಯ ಮುಗಿಸಿ ಹಾಕಿಬಿಡ್ತಿದ್ದೀರಾ. ಆ ಕಾರಣಕ್ಕೋಸ್ಕರ ಪ್ರಥಮ ದ್ವಿತೀಯ ಪಿ ಯು ಸಿಯಿಂದ ಪ್ರಥಮ ಪಿ ಯು ಸಿ ಅವರಿಗೆ ಬರಮಾಡಿಕೊಳ್ಳುವುದು ಅಂತ ಅನ್ನುವಂಥ ಕಾರ್ಯಕ್ರಮಕ್ಕೆ ನನ್ನ ಕರೆಸಿದ್ದೀರಲ್ಲ, ಇದು ಒಂದು ಶ್ರೀಮತ್ ಶ್ರೀಮಂತವಾದಂತಹ ಕಾರ್ಯಕ್ರಮನೇ ಅಂತ ನಾನು ಹೇಳಲಿಕ್ಕೆ ಇಚ್ಛಪಡ್ತಿದ್ದೀನಿ.